ಹಲೋ.
ಹಾಂ ಹೇಳಿ.
ಹಲೋ ಮೇಡಮ್, ನಾನು ರೇಣುಕಾ ಮಾತಾಡೋದು.
ಹಾಂ ಹೇಳಿ.
ಮೇಡಮ್, ನಮ್ಮದು ಇಲ್ಲಿ ಮಂಗಳೂರಲ್ಲಿ ಬ್ಯಾಂಕಾ, ಎಲ್ಲಿದು ಬ್ಯಾಂಕ್ ಮೇಡಮ್ ನಮ್ಮದು?
ನಮ್ಮದು ಬ್ಯಾಂಕ್ ಪಲ್ನೀರಲ್ಲಿ ಅಲ್ಲ, ಬ್ಯಾಂಕ್ ಆಫ್ ಬರೋಡ ಬ್ರಾಂಚ್ ಮಾತ್ರ ಧರ್ಮಸ್ಥಳ ಬ್ರಾಂಚು.
ಪಳ್ನೀರು ಪಳ್ನೀರ್ದಾ? ಯಾವುದು ಮ್ಯಾಮ್?
ಧರ್ಮಸ್ಥಳದಲ್ಲಿ ಬ್ರಾಂಚ್, ಧರ್ಮಸ್ಥಳದಲ್ಲಿ ಬ್ಯಾಂಕ್ ಇರೋದು ಪಲ್ನೀರು ಆಫೀಸ್ ಹತ್ರ.
ಹಾಂ,
Bank of Baroda bank of bank bank of Baroda ನಮ್ಮ ಪಲ್ನೀರು ಆಫೀಸ್ ಹತ್ತಿರವೇ, ಅಲ್ಲೇ ಮೇಲೆ ಇರೋದು ಬ್ಯಾಂಕ್ ಆಫ್ ಬರೋಡ ಬ್ಯಾಂಕ್.
officer branch ಅಲ್ಲ ma'am, branch ಅಲ್ಲ ನಾನು ಕೇಳ್ತಾ ಇರೋದು. ಅದೇ ಬ್ಯಾಂಕಾ? ಬ್ಯಾಂಕ್ ಆಫ್ ಬರೋಡ ಪಳ್ನೀರು ಆಫೀಸ್ ಹತ್ತಿರ ಇರೋದು?
ಹೌದು ಹೌದು ಹೌದು
ಹಾಂ, ಈಗ ನಾಳೆ ನಮಗೆ ಕರ್ಕೊಂಡು ಹೋಗ್ತೀನಿ ಅಂದಿದ್ರಲ್ಲ ಬ್ಯಾಂಕಿಗೆ, ನಿಮ್ಮದು ಸ್ಟೇಟ್ ನಮ್ಮದು ಸ್ಟೇಟ್ಮೆಂಟ್ಗೆ, ಇದೇ ಬ್ಯಾಂಕಾ?
ಹೌದು ಹೌದು. ನೀವು ಫಸ್ಟಿಗೆ ಪಲ್ನೀರು ಯೋಜನಾ ಕಚೇರಿಗೆ ಹೋಗಬೇಕಂತೆ, ಅಲ್ಲಿ ಲೆಕ್ಕಾಚಾರ ಕೊಡ್ತಾರಂತೆ ನಿಮಗೆ, ಅಲ್ಲಿ ಹೋಗಿ ಮಾತಾಡಬೇಕಂತೆ.
ಹಾಂ ಹಾಂ, ನಮ್ಗೆ ಅಲ್ಲಿದು ಲೆಕ್ಕಾಚಾರ ಬೇಡ ಮೇಡಮ್, ನನಗೆ ಅಲ್ಲಿ ಮಾತಾಡೋ ಅವಶ್ಯಕತೆಯೂ ಇಲ್ಲ. ನಮಗೆ ಬ್ಯಾಂಕಿಗೆ ಬಂದು ನಿನ್ನೆ ಹೇಳಿದ ಹಾಗೆ ಸದಸ್ಯರನ್ನು ಕರ್ಕೊಂಡು ಬನ್ನಿ, ಬ್ಯಾಂಕಿಗೆ ಬಂದು ನನಗೆ ಸ್ಟೇಟ್ಮೆಂಟ್ ತೆಗೆಸಿ ಕೊಡಿ ಬ್ಯಾಂಕಲ್ಲಿ.
ಹಾಂ, ಅಲ್ಲ ಎಂತ ಗೊತ್ತುಂಟಾ, ನಾನು ಹೇಳ್ತಿದ್ದೇನಲ್ಲ, ನೀವು ನೀವು
ನಂಗೆ ಬೇಡ ಮೇಡಮ್, ನನಗೆ ಅದನ್ನೆಲ್ಲ ಬೇಕಾಗಿಲ್ಲ. ನನಗೆ ನಾನು ನನ್ನದು ಸ್ಟೇಟ್ಮೆಂಟ್ ನೋಡ್ಬೇಕು ಅಷ್ಟೇ. ನನ್ನ ಸಾಲ ಕಟ್ಟಾಗಿರೋದು ಬ್ಯಾಂಕ್
ಹಾಂ ನಿಮ್ಮ ಸ್ಟೇಟ್ಮೆಂಟ್ ನಿಮ್ಮ ಸ್ಟೇಟ್ಮೆಂಟಲ್ಲಿ ನಿಮ್ಮ ಇದರಲ್ಲಿ ಲಾ ಅವರು ಕಂಪ್ಯೂಟರಲ್ಲೇ ತೋರಿಸ್ತಾರೆ ನಿಮಗೆ, ನೋಡಿ.
ಬ್ಯಾಂಕಿಂದವೇ ತೆಗೆಸಿ ಕೊಡಿ ನನಗೆ ಬ್ಯಾಂಕಲ್ಲಿ. ತೋರಿಸೋದು ಬೇಡ ಮ್ಯಾಮ್, ನನಗೆ ತೆಗೆದು ಕೊಡಲಿ ಬ್ಯಾಂಕಿಂದವೇ.
ಬ್ಯಾಂಕಿನ ನಿಮ್ಮದು ಹತ್ತು ಜನರು, ನೀವು ಒಬ್ಬರು ಈಗ ಒಡಿಯೂರು ಸಂಘದಲ್ಲಿ, ಒಂದು ನಿಮಿಷ ನಾನು ಮಾತಾಡೋದನ್ನು ಕೇಳಿ.
ಹಾಂ, ಸದ್ಯಕ್ಕೆ
ನೀವೀಗ ಹತ್ತು ಮಂದಿ ಒಡಿಯೂರು ಸಂಘದಲ್ಲಿ ಇದ್ದೀರಾ, ಹತ್ತು ಮಂದಿ ಸ್ಟೇಟ್ಮೆಂಟ್ ಬ್ಯಾಂಕಿನವ್ರು ತೆಗೆದು ಕೊಡಿ ನೋಡುವ.
ಹ್ಞೂ ಹ್ಞೂ ಕೊಡ್ತಾರೆ, ಬನ್ನಿ.
ಆಯಿತು, ತೆಗೆದು ನನಗೆ ವಾಟ್ಸಪ್ ಮಾಡಿ.
ಆಯ್ತು ಆಯಿತು.
ಹತ್ತು ಮಂದಿದು ಕೂಡ ಇದು ವಾಟ್ಸಪ್ ಮಾಡಿ ನನಗೆ.
ಹಾಂ, ವಾಪಸ್ ಮಾಡಿದರೆ ನಾನು ವಾಟ್ಸಪ್ ಮಾಡ್ತೇನೆ ತೆಗೆದು. ನಾನು ತೆಗೆದು ವಾಟ್ಸಪ್ ಮಾಡಿದರೆ ಇದೆಲ್ಲ ನನ್ನದು ಸಾಲ ಮನ್ನಾ ಆಗಿರ್ತದೆ.
ಹಾಂ
ಹಾಂ, ನೀವು ತೆಗೆದು ಕೊಡಲಿಲ್ಲ ಅಂದರೆ ನನ್ನದು ಉಳಿತಾಯ ಮತ್ತು ಲಾಭಾಂಶ ನ ಮಾನ ಅಲ್ಲ, ಮನ್ನಾ ಅಲ್ಲ,
ಹಾಂ, ನಾನು ಸಾಲ ಮನ್ನಾ ಮಾಡಲಿಕ್ಕೆ ನಾನು ನಿಮಗೆ ಅದು ಸಾಲ ಕೊಟ್ಟದ್ದು ನಿಮಗೆ ಅಲ್ಲಲ್ಲ, ನಾನು ಗೌರ್ಮೆಂಟ್ ಅಲ್ಲಲ್ಲ, ನಾನು ಗೌರ್ಮೆಂಟ್ ಸರ್ಕಾರ.
ಹಾಗಲ್ಲ. ನಾನು ಗೌರ್ಮೆಂಟ್ ಮಾಡಿದೆಯಲ್ಲ, ಅದನ್ನೇ ತೋರಿಸ್ತಾ ಇಲ್ಲಲ್ಲ ನೀವು.
ಯಾರು ಹೇಳಿದ್ದು ಗೌರ್ಮೆಂಟ್ ಸಾಲ ಮನ್ನಾ ಮಾಡಿದೆ? ಸಾಲ ಮನ್ನಾ ಮಾಡಬಾರ್ದು.
ಮತ್ತು ಯಾಕೆ ಮೂರು ತಿಂಗಳಾದರೂ ಸ್ಟೇಟ್ಮೆಂಟ್ ಬರಲಿಲ್ಲ ನನ್ನದು?
ಒಂದು ನಿಮಿಷ
ಸ್ಟೇಟ್ಮೆಂಟ್ ಯಾಕೆ ಬರಲಿಲ್ಲ ಮೂರು ತಿಂಗಳಾದರೂ?
ಒಂದು ನಿಮ್ ಒಂದು ನಿಮಿಷ ಒಂದು ನಿಮಿಷ ನಾನು ಹೇಳೋದನ್ನು ಕೇಳಿಸ್ಕೊಳ್ಳಿ.
ಹಾಂ,
ಮನ್ನಾ ಮಾಡಲಿಕ್ಕೆ ಇದೇನು ಗೌರ್ಮೆಂಟಿದ್ದು ಹಣ ನಿಮಗೆ ಸಿಕ್ಕಿರೋದಲ್ಲಲ್ಲ.
ಗೋರ್ಮೆಂಟ್ ಮಾಡಿದೆ ಅಲ್ಲ ಮೇಡಮ್, ಮಾಡಿದೆ, ಮತ್ತು ಸ್ಟೇಟ್ಮೆಂಟ್ ತೆಗೆದು ಕೊಡಿ ನನ್ನದು.
ಯಾರು ಹೇಳಿದ್ದು? ಯಾರು ಯಾರು ಮನ್ನಾ
ನೋಡಿ ಮೇಡಮ್, ನನಗೆ ಆರ್ಗ್ಯೂ ಮಾಡಬೇಡಿ ಜಾಸ್ತಿ, ನನಗೂ ಕೇಳೋಕ್ಕೂ ಇದಿಲ್ಲ, ನನಗೆ ಸ್ಟೇಟ್ಮೆಂಟ್ ಬೇಕಷ್ಟೇ.
ಅಲ್ಲ, ಯಾಕೆ ಯಾ ನಾನು
ನಾನು ಪಳ್ನೀರು ಬ್ರ್ಯಾಂಚಲ್ಲೇ ಇದ್ದೇನೆ, ಇಲ್ಲಿ ಕೊಡೋದಿಲ್ಲ ಅಂತ ಹೇಳಿದರು.
ಬರಬೇಡಿ.
ನಾನು ಬಂದು ಕೇಳಿದೆ, ಅವರನ್ನು ಸದಸ್ಯರನ್ನು ಕರ್ಕೊಂಬಂದರೆ ಆಗ್ತದಾ ಅಂತ ಕೇಳಿದೆ.
ಹಾಂ, ನೀವು
ಆಗಲ್ಲ, ನೀವು ಧರ್ಮಸ್ಥಳಕ್ಕೆ ಹೋಗ್ಬೇಕಂತ ಹೇಳ್ತಾರೆ.
ಒಂದು ನಿಮಿಷ, ನೀವು ಜಾಯ್ ಆಲುಕ್ಕಾಸಿನ ಎದುರುಗಡೆ ಒಪೋಸಿಟ್.
ಹಾಂ, ಎದುರುಗಡೆನೇ ನಾನು ಒಂದು ಸಲ ಇಲ್ಲಿ ಕ್ಯಾಶ್ ಮಾಡಿಸ್ಕೊಂಡು ಹೋಗಿದ್ದೇನೆ, ಚೆಕ್ಕು ಗೊತ್ತು ನನಗೆ. ಜಾಯಲ್ ಇದೇ ಬ್ರ್ಯಾಂಚಲ್ಲಿ ಇದ್ದೇನೆ.
ಅಯ್ಯೋ
ಬೇಕಾದರೆ ಇವ್ರ ಹತ್ರ ಕೊಡಲಾ, ಬ್ಯಾಂಕಿನವ್ರ ಹತ್ರ ಮಾತಾಡ್ತೀರಾ?
ಅಲ್ಲ, ಬ್ಯಾಂಕಿನವರ ಹತ್ರ ನನ್ನ ಹತ್ರ ನೀವು ಸಾಲ ತಗೊಂಡಿರೋದು, ನಾನು ಸಾಲ ತಗೊಂಡಿದ್ದೇನಾ?
ಹಾಂ ಹಾಂ, ನೀವು ತಾನೇ ಕಟ್ಟಿ ಅಂತ ಬರೋದು ನಮ್ಮ ಮನೆಗೆ, ಇನ್ನು ಯಾರು ಬರ್ತಾರೆ?
ಮತ್ತು ನೀವು ನೀವು ಮೂರು ಲಕ್ಷ ತಗೊಂಡಿಲ್ವಾ?
ಬರೋರಿಗೆ ತಾನೇ ನಾವು ಹೇಳಬೇಕು.
ಅಲ್ಲ, ನೀವು ಮೂರು ಲಕ್ಷ ತಗೊಂಡಿದ್ದೀರಿ ಇಲ್ವಾ?
ನಾನು ಮೂರು ಲಕ್ಷ ತಗೊಂಡಿದ್ದೇನೆ, ಆದರೆ ನನ್ನ ಅಕೌಂಟ್ಗೆ ಬ್ಯಾಂಕಿಂದ ಬ್ಯಾಂಕಿಂದ ಬಿದ್ದಿರೋ ಹಣನ ಯಾಕೆ ಹೇಳಿಲ್ಲ ನನಗೆ?
ಹಾಂ, ಅದು ಹೇಳಿ, ಅದು ಫಸ್ಟಿಗೆ ಮಾತಾಡಿ. ನೀವು ಮೂರು ಲಕ್ಷ
ಬ್ಯಾಂಕಿಂದ ಹಣ ಬಿದ್ದಿದೆ ಅಂತಲ್ಲ.
ಅದು ಇದರಿಂದ ಗೋರ್ಮೆಂಟಿಂದ ಗೋರ್ಮೆಂಟಿಂದ ಹಣ ಶೋ ಗೋರ್ಮೆಂಟಿಂದ ಹಣ ಬಂದಿದೆ, ಅದೆಲ್ಲಿ ನಮ್ಮದೆಲ್ಲ ತೋರಿಸ್ಬೇಕಲ್ಲ ಸ್ಟೇಟ್ಮೆಂಟು.
ಮತ್ತೆ ನಿಮ್ಮ ನಿಮ್ಮ ಅಕೌಂಟಿಗೆ ನಿಮ್ಮ ಗೌರ್ಮೆಂಟಿಂದ ಹಣ ಬಂದಿದೆ ಅಲ್ಲ, ಯಾರು ಹೇಳಿದ್ದು ನಿಮಗೆ ಗೌರ್ಮೆಂಟ್?
ಬಂದಿದೆ ಅಲ್ಲ?
ಓಹೋ, ನಿಮಗೆ ಈಗ ಎಲ್ಲರಿಗೂ ಗೌರ್ಮೆಂಟ್ ಹಣ ಬರುತ್ತಾ?
ಹಾಂ, ಬಂದಿದೆ.
ನೀವು ನೀವು ಎಜುಕೇಟೆಡ್ ಆಗಿ ಅನ್ಎಜುಕೇಟೆಡ್ ಥರ ಮಾತಾಡ್ತೀರಿ.
ಮತ್ತು ಸಬ್ಸಿಡಿ ಸಿಕ್ಕಿದೆ, ಸಬ್ಸಿಡಿ ಸಿಕ್ಕಿದೆ, ಸಬ್ಸಿಡಿ ಸಿಕ್ಕಿದೆ, ಅದರದ್ದು ಯಾವುದೂ ಇಲ್ಲ. ಹಾಂ, ಮತ್ತು ಅದು ಯಾವುದು ಇದು ದೀನ್ ದಯಾಳ್ ಯೋಜನೆಯಿಂದ ಹಣ ಬಂದಿದೆ ನಮ್ಮ ಸಂಘಗಳಿಗೆ, ಅದೆಲ್ಲಿದೆ?
ರೈತರ ನೀವು ರೈತ
ಹಾಂ, ಅದ್ರದ್ದು ಯಾವುದು ಪೇಪರ್ಸ್ ತೋರಿಸಲಿಲ್ಲ ದೀನ್ ದಯಾಳ್ ಯೋಜನೆಯಿಂದ.
ಯಾವುದು? ಅಲ್ಲ, ನನಗೆ ನೀವು ಮಾತಾಡೋದು ನನಗೆ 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 ಅಲ್ಲ ಅಲ್ಲ
ಅದಕ್ಕೆ ನಮಗೆ ಸ್ಟೇಟ್ಮೆಂಟ್ ಕೊಟ್ಟರೆ ಬಂದಿದೆಯೋ ಇಲ್ವೋ ನಮಗೆ ಕ್ಲಿಯರಾಗಿ ಗೊತ್ತಾಗ್ತದೆ.
ನಿಮಗೆ ಅದಕ್ಕೆ ನಾನು ಹೇಳಿದ್ದಲ್ಲ, ನಾನು
ಎಂತ ಹೇಳಿ? ಸರಿ ಸರಿ, ಕೇಳಿಸ್ತಾ ಇಲ್ಲ ನನಗೆ, ಕಟ್ ಕಟ್ ಬರ್ತದೆ.
ನೀವು ಅಲ್ಲಿ
ನೋಡಿ, ದೀನ್ ದಯಾಳ್ ಯೋಜನೆಯಿಂದನೂ ಬಂದಿದೆ ಅಂತೆ, ಅದಕ್ಕೆ ನಮಗೆ ಸ್ಟೇಟ್ಮೆಂಟ್ ಬೇಕು.
ಅಲ್ಲಿ
ಬಂದಿದೆಯೋ, ಅವ್ರು ನಿಜಾನೋ ನೀವು ನಿಜಾನೋ ನಮಗೆ ಗೊತ್ತಾಗಬೇಕಲ್ಲ. ಅದಕ್ಕೋಸ್ಕರ ನಂಗೆ ಸ್ಟೇಟ್ ನನಗೆ ಬ್ಯಾಂಕಿಂದು ಸ್ಟೇಟ್ಮೆಂಟ್ ಬಂದ ಮೇ ನಿಮ್ಮ ಹತ್ರ ಇಲ್ಲಲ್ಲ, ಇಲ್ಲಲ್ಲ ನಿಮ್ಮ ಹತ್ರ?
ಅದಕ್ಕೆ ನನ್ನ ಸ್ಟೇಟ್ಮೆಂಟ್ ಉಂಟಾ? ಅಲ್ಲ, ನಾನು ಈಗ ನನ್ನ ಕೊಡಲಿಕ್ಕೆ ನಾನೇನು
ಹಾಂ, ಅಲ್ಲಲ್ಲ, ನಿಮ್ಮ ಹತ್ರ ಇಲ್ಲಲ್ಲ. ಈಗ ನಮ್ಮ ಕೋಶ
ಸಾಲ ಕೊಟ್ಟದ್ದು ನಾನಾ? ಸಾಲ ನಾನು ನಿಮಗೆ
ಮತ್ತೆ ಕೇಳ್ಲಿಕ್ಕೆ ನೀವು ಯಾಕೆ ಬರ್ತೀರಿ? ಸಾಲ ನೀನು ಕೊಟ್ಟಿಲ್ವಲ್ಲ, ನೀನು ಯಾಕೆ ಬರ್ತೀಯ ಮನೆಗೆ? ನೀವು ಯಾಕೆ ಬರ್ತೀರಾ?
ಸಾಲ ನಾನು ಕೆಲಸದಲ್ಲಿ ಇರುವಾಗ ನಾನು ಕೆಲಸದಲ್ಲಿ
ನೀವು ಯಾಕೆ ಬರ್ತೀರಾ? ನೀವು ಸಾಲನೇ ಕೊಟ್ಟಿಲ್ಲ ಅಂದಮೇಲೆ ಮತ್ತೆ ಅವ್ರಿಗೆ ಹೋಗಿ ಹೇಳ್ಬೇಕು ರೀ ನೀವು.
ಅಲ್ಲ, ಸಾಲ ನಾನು ಬ್ಯಾಂಕಾ?
ಅವ್ರಿಗೆ ಹೀಗೆ ಕೇಳ್ತಾರೆ ಅಂತ ಹೇಳಿ ಮೇಡಮ್, ಹೀಗೆ ಹೇಳಿ.
ಅಲ್ಲ ಅಲ್ಲ ಅಲ್ಲ, ನಾನು ನಾನು ಕೇಳಬೇಕು, ನೀವು ಹೋಗಿ ಮಾತಾಡಿ. ನಿಮ್ಮ ಹತ್ರ ಹೇಳ್ತಾ ಇದ್ದಲ್ಲ, ನಿಮಗೆಲ್ಲ ಲೆಕ್ಕಾಚಾರ ಬೇಕಾಗಿರೋದು.
ನಾನು ಕಟ್ಟೋದಿಲ್ಲ. ಇನ್ನೊಂದು ಸಲ ನನ್ನ ಮನೆಗೆ ಬಂದರೆ ನಾನು ಕಂಪ್ಲೇಂಟ್ ಕೊಡ್ತೇನೆ ಅಷ್ಟೇ. ನೀವು ಬೇಕು ಅನ್ನೋದಾದರೆ, ಅಲ್ಲ, ನಿಮಗೆ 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 ಹಣ ಬೇಕು, ನಾನು ಕಟ್ಟಬೇಕು ಅನ್ನೋದಾದರೆ ನನ್ನ ಸ್ಟೇಟ್ಮೆಂಟ್ ತೊಗೊಂಬಳ್ಳಿ, ನಾನು ಕಟ್ತೇನೆ.
ಕಂಪ್ಲೇಂಟ್ ಕೊಡಿ, ನಿಮ್ಮ ಮೇಲೆ ನಾನು ಕಂಪ್ಲೇಂಟ್ ಕೊಡ್ತೇನೆ ಈಗ.
ಇಲ್ಲಾಂದರೆ ನಾನು ಕಟ್ಟೋದೇ ಇಲ್ಲ.
ಅಲ್ಲ, ನೀವು ನನ್ನಿಂದ ತಗೊಂಡಿದ್ದೀರಾ?
ಮತ್ತು ನೀವು ಯಾಕೆ ಬರೋದು?
ಹಾಂ, ನೀವು ನನ್ನಿಂದ, ನಾನು ಬ್ಯಾಂಕ್ ಅಂದ್ಕೊಂಡಿದ್ದೀರಾ?
ನೀವು ಯಾಕೆ ಬರೋದು?
ಅಲ್ಲ, ನೀವು ನನ್ನನ್ನು ಬ್ಯಾಂಕ್ ಅಂದ್ಕೊಂಡಿದ್ದೀರಾ?
ಅಲ್ಲ, ನಿಮ್ಮ ನಿನ್ನನ್ನು ನಿಮ್ಮನ್ನು ಬ್ಯಾಂಕ್ ಅಂದ್ಕೊಂಡಿಲ್ಲ, ಹೇಳ್ತೀನಿ ಮೇಡಮ್.
ನಿಮ್ಮ ಅದಕ್ಕೆ ಹೇಳಿದ್ದು, ನಿಮಗೆ ಎಲ್ಲ ಲೆಕ್ಕಾಚಾರ ಬೇಕಲ್ವಾ?
ಮೇಡಮ್ ಅಲ್ಲ ಮೇಡಮ್, ನಿಮ್ಮನ್ನು ಬ್ಯಾಂಕ್ ಅಂದ್ಕೊಂಡಿಲ್ಲ ನಾನು.
ನೀವು ಯೋಜನಾ ಕಚೇರಿಗೆ ಹೋಗಿ ಎಲ್ಲ ಲೆಕ್ಕಾಚಾರ ನಿಮ್ಮದು ಯಾವುದಕ್ಕೆ ಎಷ್ಟು ಕಟ್ಟಿದ್ದೀರಾ, ಎಷ್ಟು ಹೋಗಿದೆ, ಎಲ್ಲ ಇಂಟ್ರೆಸ್ಟ್ ಎಲ್ಲವನ್ನು ಕೊಡ್ತಾರೆ.
ನೋಡಿ, ನನಗೆ ಅಲ್ಲಿಂದ ಬೇಡ, ಅಲ್ಲಿಂದ ಬೇಡ, ಬ್ಯಾಂಕಿಂದ ಬೇಕು ನನಗೆ.
ಮತ್ತೆ ನಾನು ಬ್ಯಾಂಕಾ?
ಬ್ಯಾಂಕಿಂದು ಬೇಕು, ಬ್ಯಾಂಕಿಂದು ಬೇಕು.
ಅಲ್ಲ, ನಾನು ಬ್ಯಾಂಕಾ?
ನಾ ಬ್ಯಾಂಕಿಗೆ ಬಂದಿದ್ದೇನೆ ಮೇಡಮ್, ಬ್ಯಾಂಕಿಗೆ ಬಂದಿದ್ದೇನೆ.
ಅಲ್ಲ, ನಾನು ಬ್ಯಾಂಕಾ ಅಂತ ಕೇಳುವುದು.
ನೀವು ಬ್ಯಾಂಕ್ ಪಳ್ನೀರ್ದಂತ ಹೇಳೋದಲ್ಲ, ಬ್ಯಾಂಕಿಗೆ ಬಂದಿದ್ದೇನೆ. ಬ್ಯಾಂಕಲ್ಲಿ ಅವರು ನಮ್ಮ ಇದರಲ್ಲಿ ಅಕೌಂಟ್ ಇಲ್ಲ ಅಂತ ಹೇಳ್ತಾರೆ.
ನಾನು ನಿಮಗೆ ಎಲ್ಲಿಗೆ ನಾನು ಮೆಸೇಜ್ ಹಾಕಿದ್ದೇನಲ್ಲ, ನಾನು ಮೆಸೇಜ್ ಹಾಕಿದ್ದೇನಲ್ಲ, ನೀವು ಹೇಳಿ.
ಹಾಂ, ಅಕೌಂಟ್ ಇಲ್ಲ ಅಂತ ಹೇಳ್ತಾರಲ್ಲ, ಅಕೌಂಟ್ ಇಲ್ಲ ಅಂತಾರಲ್ಲ ಮೇಡಮ್ ಅವರು, ಅಕೌಂಟೇ ಇಲ್ಲ ಇಲ್ಲಿ ಅಂತಾರೆ.
ನೀವು ಯೋಜನಾ ಕಚೇರಿ, ಅಯ್ಯೋ ನೀವು ಅಯ್ಯೋ ನೀವು ಹೋಗಿ ಯೋಜನಾ ಕಚೇರಿಯಲ್ಲಿ ಕೇಳಿ, ನಮ್ಮದು ಬ್ಯಾಂಕ್ ಬರೋಡದಲ್ಲಿ ನಮ್ಮ ಕೇಳಿ.
ನಮ್ಮದು ನನಗೆ ಲೋನ್ ಕೊಡುವಾಗ ಎಲ್ಲರೂ ಹೇಳಿದ್ದೇನು, ಮೇನ್ ಬ್ರ್ಯಾಂಚ್ ಪಳ್ನೀರ್ದು ಅಂತ ಹೇಳಿದ್ರಲ್ಲ, ಕೇಳಿದ್ರಲ್ಲ ಅವತ್ತು ಮೇಡಮ್ ಎಲ್ಲ, ಪಳ್ನೀರು ಬ್ರ್ಯಾಂಚು, ಪಳ್ನೀರು ಬ್ರ್ಯಾಂಚು, ಹಾಂ, ಬ್ಯಾಂಕ್ ಆಫ್ ಬರೋಡ ಧರ್ಮಸ್ಥಳದ್ದೇ ಆಗಲಿ ಮ್ಯಾಮ್, ಮೇನ್ ಬ್ರ್ಯಾಂಚ್ ನಮಗೆ ಪಳ್ನೀರ್ದು ಅಂತ ಹೇಳಿದ್ರಲ್ಲ.
ಮೇಯ್ನ್ ಬ್ರಾಂಚ್ ನಮ್ಮದು ಪನ್ನೀರಲ್ಲೇ ಬ್ಯಾಂಕ್ ಆಫ್ ಬರೋಡ ಬ್ರಾಂಚ್ ಇರೋದು ಧರ್ಮಸ್ಥಳ. ಅಯ್ಯೋ, ಮೈನ್ ಬ್ರಾಂಚ್ ಧರ್ಮಸ್ಥಳ ಮೈನ್
ಅಲ್ಲ ಮೇಡಮ್, ಧರ್ಮಸ್ಥಳ ಈಗ ನೋಡಿ, ಒಂದು ಲೋನ್ ಕೊಡಬೇಕಂದ್ರೆ ಮೂವತ್ತೈದು ಕಿಲೋಮೀಟ್ರ್ ಏನೋ ಇದು ಇರ್ತದಂತೆ, ಅಷ್ಟರೊಳಗಿರೋ ಬ್ರ್ಯಾಂಚಲ್ಲಿ ನಾವು ಮಾಡಬೇಕಂತೆ.
ಹಾಂ,
ಅದನ್ನು ನಮ್ಮದು ಧರ್ಮಸ್ಥಳಕ್ಕೂ ಎಷ್ಟೊಂದು ದೂರ ಇದೆ, ಅಲ್ಲಿ ಹೇಗೆ ಬ್ರ್ಯಾಂಚ್ ಆಯ್ತು ಅದು?
ನಿಮಗೆ ನಾಮಿನಿ ನಿಂತವರು ಯಾರು? ಬ್ಯಾಂಕಿನ ನಾಮಿನಿ ನಿಂತವರು ಯಾರು?
ನಾಮಿನಿ ನಿಂತವ್ರು ಅಲ್ಲಿದ್ದಾರಂದರೆ ಹಾಗೆ ಅಲ್ಲ ಮೇಡಮ್, ಪೂಜ್ಯರೇ ನಿಲ್ವಲ್ರಕ್ಕೆ ಆದರೆ ಎಂತ ಮಾತಾಡ್ತೀರಿ?
ಪೂಜ್ಯರಲ್ವಾ? ಪೂಜೆ ಪೂಜ್ಯರ್ ಪೂಜ್ಯರು ನಿಂತದಕ್ಕೆ
ನ್ಯಾಮಿನಿ ನಿಂತವ್ರು ಬೇ ಅವ್ರು ಎಲ್ಲಿಯವರೇ ಆಗಿರ್ತಾರೆ ಅಲ್ಲಿ. ಈಗ ನನ್ನ ಗಂಡ ನ್ಯಾಮಿನಿ ನಿಂತರೆ ನನ್ನ ಗಂಡ ಹಾವೇರಿಯವ್ನು ಇರ್ತಾನೆ, ಹಾವೇರಿ ಬ್ರ್ಯಾಂಚಲ್ಲಿ ಕೊಡ್ತಾರಾ? ಏನು ಮಾತಾಡ್ತೀರಾ ಮೇಡಮ್ ನೀವು? ಅಲ್ಲ, ನಮ್ಮದು ಹಾವೇರಿಯಲ್ಲಿದೆ, ಹಾವೇರಿಯವ್ರಾಗಿರ್ತಾರಾ? ಹಾಂ,
ನಿಮ್ಮ ಗಂಡ ಹೌದಲ್ಲ, ಅವರ ಹಾವೇರಿ, ನಿಮ್ಮ ಗಂಡನ ಸಿಗ್ನೇಚರ್ ಬೇಕೇ ಅಲ್ವಾ?
ನೀ
ನಿಮ್ಮ ಗಂಡ ಹಾವೇರಿಯಲ್ಲಿ ಇದ್ದರು, ನಿಮ್ಮ ಗಂಡ ನಾಮಿನಿ ಇಲ್ಲ ಅಂತ ಹೇಳಿದರೆ ಸಾಲ ಸಿಗ್ತದಾ?
ಅಲ್ಲ, ಆದರೂ ಇಲ್ಲಿದು ಇಲ್ಲಿದು ಇದು ಕೇಳ್ತಾರ ತಾನೇ?
ಅದು ಯಾವ ಬ್ಯಾಂಕಿನವರು ಸಾಲ ಕೊಡ್ತಾರೆ? ನನ್ನನ್ನು ಕರ್ಕೊಂಡೋಗಿ, ನನಗೆ ಒಂದು ಎರಡು ಲಕ್ಷ ಬೇಕಿತ್ತು ಸಾಲ, ತೆಗಿಸಿ ಕೊಡಿ ನೋಡೋಣ.
ನಿಮಗೆ ಸಿಗ್ತದೆ ಬಿಡಿ, ಸಿಗ್ತದೆ ಬಿಡಿ.
ಈಗ ನಾನು ಇಲ್ಲ, ನಾನು
ಪೂಜ್ಯರು ಇದ್ದಾರಲ್ಲ, ಎರಡು ಲಕ್ಷ ಏನು ಇಪ್ಪತ್ತು ಲಕ್ಷ ಸಿಗ್ಬೋದು ನಿಮಗೆ, ಅದಕ್ಕೆ ಇಷ್ಟೆಲ್ಲ ಮಾತಾಡ್ತಾರೆ.
ಅಲ್ಲ ಅಲ್ಲ, ನೀವು ಹೇಳಿದ್ರಲ್ಲ, ನೀವು ಹೇಳಿದ್ರಲ್ಲ, ನನ್ನ ಗಂಡ ಈಗ ಹಾವೇರಿ ಹಾವೇರಿಯಲ್ಲಿ ನನ್ನ ಗಂಡನಿಗೆ ನಾಮಿನಿ ಮಾಡಿದರೆ ಸಿಗ್ತದಾ ಇಲ್ವ ಅಂತ ನೀವು ಕೇಳಿದ್ರಲ್ಲ.
ಹಾಗಲ್ಲ ನಾನು ಕೇಳಿದ್ದು, ನಾ ಅವರು ಏ ಮೇಡಮ್,
ನನಗೆ ಈಗ ಎರಡು ಲಕ್ಷ ಬೇಕು, ನನ್ನ ಊರು ಬೇರೆ ಊರು.
ಹಾಗಲ್ಲ ಮೇಡಮ್, ಹಾಗೆ ಮಾಡಿದರೆ ಸಿಗ್ತದೇನೋ ಅಂತ ನಾನು ಕೇಳಿದ್ದು, ಸಿಗುತ್ತೆ ಅಂತ ಕೇಳಲಿಲ್ಲ. ಸಿಗ್ತದೇನೋ ಮೇಡಮ್, ಆ ಥರ ಹೇಳ್ತೀರಲ್ಲ ಅಂತ ಕೇಳಿದ್ದು.
ನಿಮಗೆ ಲೆಕ್ಕಾಚಾರ ಬೇಕಾಗಿರೋದಲ್ಲ, ಲೆಕ್ಕಾಚಾರ ನಿಮಗೆ ಎಂತ ಲೆಕ್ಕ ಉಂಟು ನೀವು ಮಾತಾಡಿ.
ನೀವೇ ನೋಡಿ ನೋಡಿ ಮೇಡಮ್, ಆಯ್ತು ಆಯಿತು, ನಾನು ಎಂಥ ಲೆಕ್ಕಾಚಾರ ಬೇಕಲ್ಲ, ಆಯ್ತಲ್ಲ, ಈಗ ನೀವು ಮಾತಾಡಿ ಆಯ್ತಲ್ಲ, ಮುಗೀತಾ? ಈಗ ನಂದು ಸ್ಟೇಟ್ಮೆಂಟು ಮತ್ತು ಎಲ್ I ಸಿದು ಒರ್ಜಿನಲ್ದು ಇಲ್ಲಕ್ಕೂ ಜೆರ ಜೆರಾಕ್ಸ್ ಆದರೂ ಬಾಂಡ್ ಬೇಕು ನನಗೆ. ಹಾಂ, ಪಿ ಆರ್ ಕೆ ಕಟ್ಟಾಗಿರೋದು, ಪಿ ಆರ್ ಕೆ ಬಾಂಡ್ ಬೇಕು. ಅದೆಲ್ಲ ಇದ್ದರೆ ನಾನು ಲೋನ್ ಕಟ್ತೇನೆ, ಇಲ್ಲಾಂದರೆ ನಾನು ಕಟ್ಟೋದಿಲ್ಲ. ನೀವು ಏನು ಮಾಡೋದಿದೆ ಮಾಡಿ ಅಷ್ಟೇ.
ನಿಮಗೆ ಲೋನ್, ನಿಮಗೆ ನೀವು ಮೂರು ಲಕ್ಷ ತೆಗೆದಿದ್ದೀರಲ್ಲ, ಅದಕ್ಕೆ ನಿಮ್ಮ ಬಾಂಡನ್ನು ಪ್ಲಜ್ ಮಾಡಿದ್ದೇವೆ ಇಲ್ವಾ?
ಹಾಂ, ಅಲ್ಲ ಮೇಡಮ್, ಸುಗ್ರೀವಾಜ್ಞೆಯಲ್ಲಿ ಓದಿದ್ದೀರಾ ನೀವು? ಗೌರ್ಮೆಂಟ್ ರೂಲ್ಸ್ ಏನಿದೆ, ಯಾವುದಕ್ಕೂ ಯಾವುದನ್ನು ಅಡಮಾನವಾಗಿ ಇಟ್ಟು.
ಸುಗ್ರೀವಾಜ್ಞೆ ಮೊನ್ನೆ ಕೂಡ ಬಂದಿದೆ, ಸುಗ್ರೀವಾಜ್ಞೆ ಮೊನ್ನೆ ಕೂಡ ಬಂದಿದೆ. ನೀವು ಯಾವಾಗದ್ದು ಅದು ನೀವು ಒಂದು ವಾಟ್ಸಪ್ಪಲ್ಲಿ ಕಳಿಸಿದ್ರಲ್ಲ, ಅದು ಯಾವಾಗದ್ದು ಗೊತ್ತುಂಟಾ ನಿಮಗೆ?
ಹಾಂ, ಬಂದಿದೆ. ಅದು ಯಾವಾಗಿಂದು ಯಾವಾಗಿಂದು ಮೊನ್ನೆ ಫೆಬ್ರವರಿಗೆ ಬಂದಿದೆ ಅಲ್ಲ, ಫೆಬ್ರವರಿಗೆ ಬಂದಿದೆ ಅಲ್ಲ.
ಅದು ಯಾವಾಗದ್ದು ಅಂತ ಗೊತ್ತುಂಟಾ? <laughs> ಅದಕ್ಕಿಂತ ಮೊನ್ನೆ ಬಂದದ್ದು ನಾನು ಹಾಕಿದ್ದೇನಲ್ಲ, ನೀವು ನೋಡಿದ್ರಾ?
ಏನು ಅದು ಗೋರ್ಮೆಂಟ್ ಬ್ಯಾಂಕಿಂದ ಸಾಲ ತೆಗ್ದಿದ್ದಾದರೆ ನನಗೆ ಬ್ಯಾಂಕಿಂದ ಸಾಲ ತೆಗ್ದಿದ್ದು ತೋರಿಸ್ಬೇಕಲ್ಲ ನೀವು.
ಮೊನ್ನೆ ಬಂದದ್ದು. ಅಯ್ಯೋ ಬ್ಯಾ ನೀವು ನಿಮ್ಮ ಬುಕ್ ನಿಮ್ಮ ನಿಮ್ಮ ಬ್ಯಾ ನೀವು ನೀವು ನೋಡಿ ಅಲ್ಲ, ನಿಮಗೆ ಅದಕ್ಕೆ ನಿಮಗೆ ಹೇಳಿದ್ದು, ನಿಮಗೆ ಅಲ್ಲ, ನಿಮಗೆ ಅದೆಲ್ಲ ಬೇಕಲ್ಲ.
ಬ್ಯಾಂಕಿಂದ ತೆಗ್ದಿದ್ದು ತೋರಿಸ್ಬೇಕು. ಯಾವ ಬ್ಯಾಂಕ್ ವಾರ ವಾರ ಕಟ್ಟಿಸ್ಕೊಳ್ಳೋದು ಗೋರ್ಮೆಂಟ್ ರೂಲ್ಸ್ ಇದೆ, ನಾನು ನೋಡಬೇಕಲ್ಲ. ಯಾವ ಬ್ಯಾಂಕ್ ವಾರ ವಾರ ಕಟ್ಟಿಸ್ಕೊಳ್ಳೋದು ಅದನ್ನು ತಂದು ಕೊಡಿ. ಅದನ್ನು ತಂದು ಕೊಡೋಕ್ಕಾಗ್ತಾ ಇಲ್ಲ. ಮೂರು ತಿಂಗಳಾಯಿತು ನಿಮಗೆ ಬ್ಯಾಂಕಿಂದ ಸಾಲ ತೆಗ್ದಿದ್ದೀರಿ, ಬ್ಯಾಂಕಿಂದ ತೆಗ್ದಿದ್ದೀರಿ ಅಂತ ಹೇಳ್ತೀರಿ.
ಅಯ್ಯೋ ನಿಮಗೆ
ಮೂರು ತಿಂಗಳಾಯಿತು, ಎಲ್ಲಿದೆ ನಿಮ್ಮ ಸ್ಟೇಟ್ಮೆಂಟು?
ಅಯ್ಯೋ ನಿಮಗೆ ಬೇಕಲ್ಲ ಸ್ಟೇಟ್ಮೆಂಟ್.
ಎಲ್ಲಿದೆ ರೀ ನಿಮ್ಮ ಸ್ಟೇಟ್ಮೆಂಟು? ಮೂರು ತಿಂಗಳಾಯಿತು. ಒಂದು ನೋಟಿಸ್ ಕಳ್ಸೋಣ ನೋಡೋಣ.
ಅಲ್ಲ, ನಿಮ್ ನಿಮಗೆ ಬೇಕಲ್ಲ.
ನಮ್ಗೆ ಬೇಕು ಬೇಕು ನಮಗೆ ಬೇಕಾದಕ್ಕೆ ನಾನು ಕೇಳಿದ್ದು.
ಅಲ್ಲ ನೀವು ನೀ ಹಾಂ ಅದಕ್ಕೆ ನೀವು ಅಲ್ಲ ನೀವು ನಿಮಗೆ ಅದಕ್ಕೆ ನಾನು ಹೇಳಿದ್ದು, ನಿಮಗೆ ಸ್ಟೇಟ್ಮೆಂಟ್ ಬೇಕಲ್ಲ.
ನ ನಿಮಗೆ ಸಾಲ ಕಟ್ಟಬೇಕಲ್ಲ, ಕಟ್ಟಬೇಕಾ ಬೇಡವಾ? ಕಟ್ಟಬೇಕಾ ಬೇಡವಾ? ಕಟ್ಟಬೇಕಾ ಬೇಡವಾ? ಕಟ್ಟಬೇಕಾ ಬೇಡವಾ?
ನನಗೆ ನನಗೆ ಕಟ್ಟಬೇಡಿ ಮಾರಾಯರೆ, ನಾನೇನು ಬ್ಯಾಂಕಾ?
ಹಾಗಾದರೆ ನೀವು ಬರಬೇಡಿ ನಮ್ಮ ಮನೆಗಿನ್ನು, ನೀವು ಬರಬೇಡಿ.
ಅಲ್ಲ ನನಗೆ ಅಲ್ಲ ಅಲ್ಲ ನಾನು ನಾನು ಬ್ಯಾಂಕಾ?
ನಾ ಬಂದವ್ರಿಗೆ ಹೇಳೋದು, ನನ್ನ ಮನೆ ಬಾಗಿಲಿಗೆ ಯಾರು ಬರ್ತಾರೋ, ನನ್ನ ಮನೆ ಬಾಗಿಲಿಗೆ ಯಾರು ಬರ್ತಾರೋ, ನನ್ನ ಮನೆ ಬಾಗಿಲಿಗೆ ಯಾರು ಬರ್ತಾರೋ ಅವ್ರಿಗೆ ನಾನು ಹೇಳೋಳೆ.
ನಾನು ಕೊಟ್ಟದ ನಿಮಗೆ ಮೂರು ಲಕ್ಷ? ಅಲ್ಲ
ನಿಮಗೆ ಬೇಕು ಅನ್ನೋದಾದರೆ ಡಾಕ್ಯುಮೆಂಟ್ಸ್ ಇಟ್ಕೊಂಡು ನನ್ನ ಹತ್ರ ಬನ್ನಿ.
ಅಲ್ಲ ನಿಮಗೆ ಅಲ್ಲ ನೀವು ನೀವು ಅಲ್ಲಿಗೆ ಹೋಗಿ.
ನೀವು ಸಾಲ ಕೊಟ್ಟಿದ್ದೀರ ಅನ್ನೋದಕ್ಕೆ ಪ್ರೂಫು ಬೇಕಲ್ಲ, ಪ್ರೂಫು ಬೇಕಲ್ಲ.
ನೀವು ಅಲ್ಲೇ ಇದ್ದೀರಲ್ಲ, ನೀವು ಅಲ್ಲೇ ಇದ್ದೀರಲ್ಲ, ಹೋಗಿ ಒಂದು ಒಂದು ಹೆಜ್ಜೆ ಮುಂದೆ ಇಟ್ಟರೆ ಆಯಿತು.
ಎಲ್ಲಿ? ಯಾಕೆ ನಿಮ್ಮ ಥರನೇ ವಚ ವಚ ಸುಮ್ಮನೆ ಪಾಲ್ತು ಮಾತಾಡಿಸ್ಲಿಕ್ಕಾ? ನಮ್ಮ ಹತ್ರ ಏನು ಬೇರೆ ಕೆಲಸ ಇಲ್ವಾ ಮಾಡಲಿಕ್ಕೆ?
ಇಲ್ಲ ಇಲ್ಲ, ಯಾಕೆ ನೀವು ಮಾತಾಡೋದಿಲ್ವಾ?
ಬೇರೆ ಕೆಲಸ ಇಲ್ವಾ?
ನೀವು ಮಾತಾಡೋದಿಲ್ವಾ?
ನೀವು ಮಾತಾಡಿದ್ರೇ ನಾವು ಮಾತಾಡಿದ್ದು.
ಅಲ್ಲ, ನೀವು ಮಾತಾಡೋದಿಲ್ವಾ?
ನಾನು ಫಸ್ಟ್ ಕೇಳಿದ್ದು ನಾನು ಫಸ್ಟ್ ಕೇಳಿದ್ದು ಡಾಕ್ಯುಮೆಂಟ್ಸ್ ಮಾತ್ರ ಕೊಡಿ, ನಾನು ಕಟ್ತೇನೆ.
ಹಾಂ, ನೀವು ಮಾತಾಡಿದ್ದು ನೀವು ಮಾತಾಡಿದ್ದಕ್ಕೆ ನಾನು ಮಾತಾಡಿದ್ದು ಅದು ಹೇಳಿ ಆಯಿತಾ? ನೀವು ಮಾತಾಡಿದ್ದಕ್ಕೆ ನಾನು ಮಾತಾಡಿದ್ದು, ಇಲ್ಲದ್ರೆ ನಾನು ಮಾತಾಡೋದಿಲ್ಲ.
ಡಾಕ್ಯುಮೆಂಟ್ಸ್ ಮಾತ್ರ ಕೊಡಿ, ಕಟ್ತೇನೆ. ಡಾಕ್ಯುಮೆಂಟ್ಸ್ ಕಟ್ ಕೊಡಲಿಕ್ಕೆ ತಯಾರಿಲ್ಲ. ನಿಮ್ಮ ಹತ್ರ ಇಲ್ಲವೇ ಇಲ್ಲ ಅದು.
ನಾನು ಯಾರ ಹತ್ರ ಕೂಡ ಮಾತಾಡಲಿಲ್ಲ.
ನಿಮ್ಮ ಹತ್ರ ಡಾಕ್ಯುಮೆಂಟ್ಸೇ ಇಲ್ಲ.
ನಿಮ್ಮ ನನ್ನ ಅಲ್ಲ, ನನ್ನ ನನ್ನ ಹತ್ರ ಡಾಕ್ಯುಮೆಂಟ್, ನಿಮ್ಮ ಡಾಕ್ಯುಮೆಂಟನ್ನು ನಾನು ಹಿಡ್ಕೋತೀನಾ?
ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇದ್ದರೆ ತಾನೇ ಯಾಕೆ ಇಷ್ಟೊಂದು ಮಾತಾಡ್ತಿದ್ರಿ? ತಗೊಳ್ಳಿ ನಿಮ್ಮ ಡಿ ಡಾಕ್ಯುಮೆಂಟ್ಸ್ ಅಂತ ಮುಖದ ಮೇಲೆ ಎಸ್ಬಿಟ್ಟು ಸಾಲ ಕಟ್ಟಿಸ್ಕೊಳ್ತಿದ್ರಿ.
ಅಲ್ಲ ಅಲ್ಲ, ನಿಮ್ಮ ಡಾಕ್ಯುಮೆಂಟನ್ನು ನಾನು ಹಿಡ್ಕೋತೀನಾ?
ಅಲ್ಲ ಮೇಡಮ್, ನಮ್ಮದು ಎಲ್ಲ ವ್ಯವಹಾರ ನೋಡ್ಕೊಳ್ಳೋದು ನೀವೇ ತಾನೇ?
ಅಲ್ಲ, ನಿಮ್ಮ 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 ವ್ಯವಹಾರವನ್ನು ನಿಮ್ಮ ವ್ಯವಹಾರವನ್ನು ನಾನು ನೋಡ್ಕೊಳ್ಳೋದಲ್ಲ, ನಾನು ಸೇವಾ ಪ್ರತಿನಿಧಿ, ನಾನು ಸೇವಾ ಪ್ರತಿನಿಧಿಯಾಗಿ ಕೆಲಸ ಮಾಡೋದು.
ಹಾಂ, ಸಂಘದ ವ್ಯವಹಾರ ನೋಡ್ಕೊಳ್ಳೋರು ಯಾರು? ಹಾಂ, ಮತ್ತೆ ಯಾಕೆ? ಅಲ್ಲ ಮೇಡಮ್, ಅಲ್ಲ ಮೇಡಮ್, ನಿಮಗೆ ಸೇವಾ ಪ್ರತಿನಿಧಿ ಅಂದಮೇಲೆ ಅಲ್ಲ ಅಲ್ಲ ನೀವು ಹೇಳ್ಬೋದಲ್ಲ ಸೇವಾ ಪ್ರತಿನಿಧಿ ನಾನು, ನನಗೆ ಕಟ್ಟಿ ಅಂತ ಹೋದೆ ಅಂದರೆ ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ ಕೇಳ್ತಾರೆ ಸರ್ ಅಂತ ಪಳ್ನೀರು ಆಫೀಸಲ್ಲಿ ಎಲ್ಲಿ ನಿಮ್ದು ಆಫೀಸ್ ಅವ್ರಿಗೆ ಹೇಳಬೇಕಲ್ಲ ನೀವು.
ಅದಕ್ಕೆ ನಾನು ಹೇಳಿದ್ದಕ್ಕೆ ಇವತ್ತು ಬರ್ಲಿಕ್ಕೆ ಹೇಳಿದ್ದಾರೆ.
ಅವ್ರಿಗೆ ಹೇಳಿ ಅದನ್ನು ಕೊಟ್ಟರೆ ನಾನು ಅವ್ರ ಮನೆ ಬಾಗಿಲಿಗೆ ಹೋಗ್ತೇನೆ, ಕೊಡಲಿಲ್ಲ ಅಂದರೆ ಹೋಗೋದಿಲ್ಲ ಅವ್ರ ಮನೆ ಬಾಗಿಲಿಗೆ ಅಂತ ಹೇಳಬೇಕು.
ನಾನು ಅಯ್ಯೋ, ನಾನು ಹೇಳಿದ್ದಕ್ಕೆ ಒಂದು ನಿಮಿಷ, ನೀವು ಬರವರ ನೀವು ಹೇಳ್ತೀರ, ನೀವು ಮಾತಾಡಿದ್ದಕ್ಕೆ ನಾನು ಮಾತಾಡಿದ, ನೀವು ಎಷ್ಟು ಮಾತಾಡ್ತೀರಂತ ನಿಮಗೆ ಗೊತ್ತುಂಟಾ?
ಅಲ್ಲಲ್ಲ, ನಾವು ಗೊತ್ತುಂಟು, ನೀವು ಮಾತಾಡಿದಾಗೆ ನಾವು ಮಾತಾಡಬೇಕಾಗ್ತದೆ.
ನಾನು ಹೇಳಿದ್ದಕ್ಕೆ ಅವರು ಬರ್ಲಿಕ್ಕೆ ಹೇಳಿದ್ದು.
ಸುಮ್ಮನಿದ್ರೆ ಹಾಗೆ ತಲೆ ಮೇಲೆ ಚಪ್ಪಲಿ ಕಲ್ಲು ಎಳೆಯೋರೇ ಭಾಳ ಮಂದಿ ಆಗಿದ್ದಾರೆ.
ಅಲ್ಲ ಅಲ್ಲ, ನನಗೆ ಕೂಡ ಗೊತ್ತುಂಟು.
ಹಾಂ, ಒಂದು ಗೋರ್ಮೆಂಟ್ ದೇವ್ರ ದೇವ್ರ ಥರ ನೋಡ್ತಿದ್ವಿ ಅವ್ರನ್ನ, ದೇವರು ಅಂತ ಹೇಳಿ ಇಷ್ಟು ದಿನ ನಂಬಿಕೊಂಡು ಹಣ ಕಟ್ಟಿದ್ದೇವೆ.
ನಾನು ಕೂಡ ನಾನು ಕೂಡ
ಹಾಂ, ಗೋರ್ಮೆಂಟ್ ಬಡ್ಡಿಗಿಂತಲೂ ಜಾಸ್ತಿ ಹಣ ತಿಂದಿದ್ದಾರೆ.
ನಿಮ್ಮದು ನೀವು ನೀವು ತಗೊಂಡದ್ದು ಮನೆ ಮನೆ ಬರ್ತಾರ, ಅವರಿಗೆ ಬಡ್ಡಿ ತಗೊಂಡಿದ್ದೀರೇನಾ?
ಲೆಕ್ಕ ಕೊಡಿ ಅಂದರೆ ಲೆಕ್ಕ ಕೊಡ್ಲಿಕ್ಕೆ ತಯಾರಿಲ್ಲ. ಮೂರು ತಿಂಗಳಾಯಿತು, ಮನೆ ಬಾಗಿಲಿಗೆ ಜನ ಕಳಿಸ್ತಾರೆ ಮನೆ ಬಾಗಿಲಿಗೆ. ಹಾಂ, ಗೊತ್ತಾಗಲ್ವಾ? ನಾವೇನು ಇಷ್ಟು ವರ್ಷ ಕಟ್ಟಲಿಲ್ವಾ?
ಬಡ್ಡಿ
ಈಗ ಯಾಕೆ ಮನೆ ಬಾಗಿಲಿಗೆ ಬರೋದು? ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇಲ್ಲ, ನಮ್ಮ ಮನೆ ಬಾಗಿಲಿಗೆ ಬರ್ತೀರಾ? ಡಾಕ್ಯುಮೆಂಟ್ಸ್ ಇಟ್ಕೊಂಡು ಬ ಅಲ್ಲ ಮೇಡಮ್, ನೀವು ಮನೆ ಬಾಗಿಲಿಗೆ ಬರೋದಾದರೆ ಡಾಕ್ಯುಮೆಂಟ್ಸ್ ಇಟ್ಕೊಂಡು ಬನ್ನಿ, ಇಲ್ಲ ಅಂದರೆ ಬರಬೇಡಿ.
ಅಲ್ಲ, ಇವರು ನಿಮಗೆ ಡಾಕ್ಯುಮೆಂಟ್
ನೋಟಿಸ್ ಕಳಿಸಿ.
ನಿಮಗೆ
ನೀವು ಯಾಕೆ ಬರ್ತೀರಿ? ನೋಟಿಸ್ ಕಳಿಸಿ.
ಅಲ್ಲ ಅಲ್ಲ, ನಿಮಗೆ ಒಂದು ನಾನು ಹೇಳಿದಲ್ಲ, ನೀವು ಹೇಳಿದ್ರಲ್ಲ, ನಿಮಗೆ ಡಾಕ್ಯುಮೆಂಟ್ ಇಲ್ಲದೆ ನಿಮ್ಮ ಸರ್ ಹತ್ರ ಮಾತಾಡಿ.
ನೀವು ನೀವು ಯಾಕೆ ಬರ್ತೀರಿ? ನೀವು ಯಾಕೆ ಬರ್ತೀರಿ ಹೇಳಿ? ಯಾಕೆ ಬರ್ತೀರಿ? ಏನು ಸಂಬಂಧ ನಮಗೂ ನಿಮಗೂ? ಬ್ಯಾಂಕ್ ಯೋಜನೆಯಿಂದ ತಾನೇ, ಬ್ಯಾಂಕಿಂದ ಕಳಿಸಿ ನೋಟಿಸು.
ನಿಮ್ಮ ನಿಮ್ಮ
ಇಲ್ವಾ ನಿಮ್ಗೆ ಅದು? ನೋಟಿಸ್ ಕಳಿಸಿ.
ನಾನು ಹೇಳಿದ್ದಕ್ಕೆ ಅವರು ಇವತ್ತು ಬರ್ಲಿಕ್ಕೆ ಹೇಳಿದ್ದಾರೆ ನಿಮ್ಮನ್ನು ಮಾತಾಡಲಿಕ್ಕೆ.
ನೋಟಿಸ್ ನಾನು ಬರೋದಿಲ್ಲ. ಏನು ಮಾಡ್ತಾರೆ ಅವರು?
ಮತ್ತೆ ನಿಮಗೆ ಬರ್ಲಿಕ್ಕೆ ಅಷ್ಟು ನಿಮಗೆ ಬ ನಿಮಗೆ ಬಂದು ಮಾತಾಡುವಷ್ಟು ಕೆಪಾಸಿಟಿ ನಿಮಗಿಲ್ಲ.
ಸ್ಟೇಷನಿಗೆ ಬರ್ಲಿಕ್ಕೆ ಹೇಳಿ, ಅಲ್ಲಿಗೆ ಬರ್ತೀನಿ. ಏನು ಬಂದು ಮಾತಾಡೋಷ್ಟು ನಿಮಗೆ ಕೆಪಾಸಿಟಿ ಇದ್ದರೆ ನೀವು ತಕ್ಕೊಂಬಂದು ಡಾಕ್ಯುಮೆಂಟ್ಸ್ ಕೊಡಿ ನನ್ನ ಮನೆ ಬಾಗಿಲಿಗೆ, ನೋಡ್ತೇನೆ ನೋಡ್ತೇನೆ ನಿನ್ನ ಕೆಪಾಸಿಟಿ ಎಷ್ಟೈತಿ, ನಿಮ್ಮದು ಕೆಪಾಸಿಟಿ ಎಷ್ಟೈತಿ, ತೊಗೊಂಬನ್ನಿ ಡಾಕ್ಯುಮೆಂಟ್ಸ್.
ನಾನು ನೀವು ಎಲ್ಲ ಡಾಕ್ಯುಮೆಂಟ್ ಬೇಕಾದದ್ದು
ಮಂದಿ ಮನೆ ಬಾಗಿಲಿಗೆ ಹೋಗಿ ಕಟ್ಟಿ ಅವ್ರಿಗೆ ಮದುವೆ ಆಗಬೇಕು, ಇವ್ರಿಗೆ ಶ್ರೀಮಂತ ಆಗಬೇಕು ಅನ್ನೋದಲ್ಲ.
ನಿಮಗೆ ನಿಮಗೆ ಡಾಕ್ಯುಮೆಂಟ್ ಬೇಕಾಗಿರೋದು ನಿಮಗೆ ತಾನೇ.
ಡಾಕ್ಯುಮೆಂಟ್ಸ್ ಹಿಡ್ಕೊಂಬರ್ಬೇಕು. ಡಾಕ್ಯುಮೆಂಟ್ಸ್ ಡಾಕ್ಯುಮೆಂಟ್ಸ್ ಇಲ್ದೇನೆ ಬಂದು ಕೈ ಅಲ್ಲಾಡಿಸಿ ಹೇಳೋದಲ್ಲ. ಇದು ಪ್ರೂಫ್ ಅದಾವೆ. ಮನೆ ಬಂದು ಮನೆಗೆ ಬಂದು ಪದೇ ಪದೇ ಕಿರಿಕಿರಿ ಕೊಟ್ಟರೆ ಇನ್ನೊಂದು ಸಲ ನನ್ನ ಮನೆಗೆ ಬರಬೇಕು, ಹೇಳ್ತೇನೆ ನಾನು.